ವಿಜಯಪುರ ಜಿಲ್ಲೆಯ ಕನ್ನೂರ್ ಮಡಸನಾಳ್ ಗ್ರಾಮದಲ್ಲಿ ಹೊಸದಾಗಿ ನಿರ್ಮಾಣವಾದ ಕೆರೆಗೆ ಪೈಪ್ಲೈನ್ ಮುಖಾಂತರ ನೀರು ತುಂಬಿಸಬೇಕು ಎಂದು ಗ್ರಾಮಸ್ಥರಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕನ್ನೂರು ಹಾಗೂ ಮಡಸ್ನಾಳ್ ಕೆರೆ ತುಂಬಲೇಬೇಕು, ತುಂಬಲೇಬೇಕು. ಕನ್ನೂರು ಹಾಗೂ ಮಡಸ್ನಾಳ್ ಕೆರೆ ತುಂಬಲೇಬೇಕು, ತುಂಬಲೇಬೇಕು.
ಶಾರ್ಟ್.
ಇವತ್ತಿನ ದಿವಸ ಕನ್ನೂರು ಹಾಗೂ ಮಡಸನಾಳ್ ಗ್ರಾಮದ ರೈತರೇನಪ್ಪ ಅಂತಂದ್ರೆ ಉಸ್ತುವಾರಿ ಮಂತ್ರಿಗಳಿಗೆ, ಶಾಸಕರಿಗೆ, ಜೊತೆಗೇನಪ್ಪ ಅಂದ್ರೆ ಇಲ್ಲಿವರೆಗೆ ನಾವು ಏನಪ್ಪ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿದ್ದೆವು. ಮೂರು ಕಡೆ ಭೇಟಿ ಆದರೂ ಸಹಿತ ಕೇವಲ ಏನಪ್ಪ ಅಂತಂದ್ರೆ ನೀರಿನ ಕುಡಿಯೋ ನೀರಿಗಾಗಿ ಬಂದಿರತಕ್ಕಂಥ ರೈತರು ಏನಪ್ಪ ಅಂತಂದ್ರೆ ಭಾಳ ಅಸಮಾಧಾನಗೊಂಡಾರ. ಏನಪ್ಪ ಅಂತಂದ್ರೆ ಇಂಥ ಒಂದು ಪರಿಸ್ಥಿತಿ ಒಳಗೆ ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ. ಅದೇ ಕೆನಾಲ್ ಕನ್ನೂರು ಸಿರ್ನಾಳ್ ಗ್ರಾಮದಿಂದ ಕನ್ನೂರು ಗ್ರಾಮಕ್ಕೆ ಹೋಗಿ ಮುಂದೇನಪ್ಪ ಅಂತಂದ್ರೆ ಅಷ್ಟರ ಮಧ್ಯದೊಳಗೆ ಮಹಾರಾಷ್ಟ್ರ ಗಡಿಯಲ್ಲಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಹತ್ತು ಹಲವಾರು ಪೈಪ್ಗಳ ಮುಖಾಂತರ ಮಹಾರಾಷ್ಟ್ರಕ್ಕೆ ನೀರು ಹೊಂಟಾವು. ಅದನ್ನು ಯಾರು ತಹಸೀಲ್ದಾರ್ ಆಗಲಿ, ಡಿ ಸಿ ಅವರಾಗಲಿ ಯಾವುದೇ ಒಂದು ಕ್ರಮ ತಗೊಳತ್ತಿಲ್ಲ. ಆದ್ರೆ ಇದೇ ರೈತರು ಕುಡಿಲಿಕ್ಕೆ ನೀರು ಕೇಳಿದ್ರೆ ಏನಪ್ಪಾ ಅಂತಂದ್ರೆ ನೋಡುನು ಮಾಡುನು ಅಂತೇಳಿ ಇದೇ ಒಂದು ಊಹಾಪೋಹಗಳು ಕೊಡತ್ತಾರೆ. ಜಿಲ್ಲಾಧಿಕಾರಿಗಳು ಸುಮಾರು ಏನಪ್ಪಾ ಅಂತಂದ್ರೆ ಒಂದು ತಾಸುಗಟ್ಲೆನ ಕಾಯ್ದು ಎರಡೆರಡು ತಾಸುಗಟ್ಲೆ ರೈತರು ಕೂತ್ರು ಒಂದು ಐದೇ ಐದು ನಿಮಿಷ ಟೈಮ್ ಕೊಟ್ಟು ಕೇಳುವಂಥ ಒಂದು ತಾಳ್ಮೆನೂ ಜಿಲ್ಲಾಧಿಕಾರಿಗಳು ಇಲ್ಲಿ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಟ್ಲೀಸ್ಟ್ ಏನಪ್ಪಾ ಅಂತಂದ್ರು ಹೇಳಿ ಮುಖಾಂತರ ಏನಪ್ಪಾ ಅಂತಂದ್ರೆ ಈ ರೈತರಿಗೆ ನೀರು ಕೊಟ್ಟಿದ್ದೆ ಆದ್ರೆ ರೈತರು ಏನಪ್ಪಾ ಅಂತಂದ್ರೆ ಹೊಲಗಳು ಕೇಳಲಿಕ್ಕತ್ತಿಲ್ಲ, ಕುಡಿಲಿಕ್ಕೆ ನೀರು ಕೇಳಿರ್ತಾರೆ. ದಯವಿಟ್ಟು ಇಂಥ ಒಂದು ಪರಿಸ್ಥಿತಿ ಒಳಗೆ ಏನಪ್ಪಾ ಅಂತಂದ್ರೆ ಜಿಲ್ಲಾಧಿಕಾರಿಗಳು ತೋರಿಸಿರ್ತಕ್ಕಂಥ ಅಸಡ್ಡೆತನ ಇಡೀ ರೈತರಿಗೆ ಭಾಳ ಅಸಮಾಧಾನಗೊಂಡರ, ಭಾಳ ಅಸಹ್ಯ ಅನ್ಸಾತದ. ಏನಪ್ಪಾ ಅಂತಂದ್ರೆ ಕುಡಿಲಿಕ್ಕೆ ನೀರು ಬಹುಶಃ ನೀವು ಎ ಸಿ ಆಫೀಸ್ ಒಳಗೆ ಕೂತಿರ್ತಿರಲ್ಲ, ಕೂತ್ರು ಸಹಿತ ನಿಮಗೆ ಒಂದು ಹತ್ತು ನಿಮಿಷ ನಿಮಗೆ ನೀರಿನ ದಾಹ ಆದಾಗ ನೀರು ಸಿಗ್ಲಿಲ್ಲಪ್ಪ ಅಂದ್ರೆ ನಿಮ್ಗೆ ಅದ್ರದ್ದು ಅನುಭವ ಆಗ್ತದೆ ಸಾಹೇಬ್ರೆ. ಅದಕ್ಕೆ ದಯವಿಟ್ಟು ಏನಪ್ಪಾ ಅಂದ್ರೆ ನೀರು ಬಹಳ ಮುಖ್ಯ ಅದ. ಅದಕ್ಕೆ ಮೂಲಭೂತ ಹಕ್ಕು ಒಳಗೆ ನಮಗೆ ನೀವೇನು ಊಟ ಉಪಚಾರ ಬ್ಯಾರೇದೇನು ಕೇಳಲಿಕ್ಕಿಲ್ಲ, ಕುಡಿಯೋ ನೀರು ಕೇಳಲಿಕ್ಕಿತ್ತೀವಿ. ದಯವಿಟ್ಟು ಏನಪ್ಪಾ ಅಂತಂದ್ರೆ ಈ ಕೂಡಲೇ ಏನಪ್ಪಾ ಅಂತಂದ್ರೆ ಸಂಬಂಧಪಟ್ಟ ಇಲಾಖೆಗಳು ಕೆ ವಿ ಜನರಲ್ ಆಫೀಸ್ ಆಗಲಿ, ಯುವಗಳಿಗಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಪ್ಪಾ ಅಂದ್ರೆ ಕರೆಸಿ ಏನಪ್ಪಾ ಅಂತಂದ್ರೆ ಕನ್ನೂರು ಹಾಗೂ ಮಡಸನಾಳ ಗ್ರಾಮದ ಕೆರೆ ತುಂಬ್ರಿ ಅಂತ ಹೇಳಿ ನಾ ಆಗ್ರಹ ಮಾಡ್ತೀನಿ.
ಸರ್, ಈಗ ಮತಕ್ಷೇತ್ರ ಶಾಸಕರು ಏನಂದ್ರಿ?
ಮತಕ್ಷೇತ್ರ ಶಾಸಕರು ಏನಪ್ಪಾ ಅಂತಂದ್ರೆ ನಾ ಆಲ್ರೆಡಿ ಹೇಳಿದೀನಿ, ಡಿ ಸಿ ಅವ್ರಿಗೆ ಹೋಗಿ ಭೇಟಿ ಆಗಂದ್ರೆ ಅದೇ ಹೇಳತ್ತೀನಿಲ್ಲ, ಅಚ್ಚಿ ಮನಿ ಪೋತಾರಲ್ಲ, ಈ ಮನಿ ಆಗೋಣ ಆ ಮನಿ ಆ ಮನಿ ಆಗೋಣ ಆ ಮನಿ, ಬರೀ ರೈತರು ಏನಪ್ಪ ಆಗತ್ತಂದ್ರೆ ಓಟ್ ಹಾಕಬೇಕಾದ್ರೆ ತಮಗೆ ಬೇಕಾಗ್ಯಾರ, ನೀರು ಕೇಳಬೇಕಾದ್ರೆ ನೀವು ಅವ್ರಿಗೆ ಹೋಗಿ ಭೇಟಿ ಆಗ್ರಿ, ಇವ್ರಿಗೆ ಕೇಳಿದ್ರೆ ಇವ್ರು ಏನತ್ತಾರೆ ತಹಸೀಲ್ದಾರ್ ಅವ್ರಿಗೆ ಹೇಳಿ ತಹಸೀಲ್ದಾರ್ಗೆ ಭೇಟಿ ಆಗ್ರಿ, ಬರೀ ಎಲ್ಲರಿಗೆ ಭೇಟಿ ಆಗೋದೇ ಆಯ್ತು. ಬಹುಶಃ ಇಲ್ಲಿ ನಾಲ್ಕೈದು ತಾಸು ಆಯ್ತು ನಮ್ಗೆ ಎಷ್ಟು ನೀರಿಂದ ಆಗ್ಯದನ್ನ ಗೊತ್ತದ. ಬಹುಶಃ ನಿಮಗೂ ಏನಪ್ಪಾ ಅಂತಂದ್ರೆ ಇವತ್ತು ನೀವೇನಾದ್ರೂ ಆ ಸ್ಥಾನಕ್ಕೆ ಕೂತೀರಿಯಪ್ಪ ಅಂತಂದ್ರೆ ಅದ್ರದ್ದು ನೀವು ಅನ್ನೋದ್ರ ಋಣ ಮುಟ್ಟಿಸ್ಬೇಕಾಗಿತ್ತಪ್ಪ ಅಂದ್ರೆ ನಿಮ್ಗೆ ಅದ್ರ ಜವಾಬ್ದಾರಿ ಇತ್ತಂದ್ರೆ ಕನ್ನೂರು ಹಾಗೂ ಮಡಸನಾಳ ಗ್ರಾಮಕ್ಕೆ ಏನಪ್ಪಾ ಅಂತಂದ್ರೆ ತಾವೇ ಸಾಕ್ಷಾತ್ವಾಗಿ ಏನಪ್ಪಾ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಬಂದು ಭೇಟಿ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಅದಕ್ಕೊಂದು ಏನಾದರೂ ಏನಪ್ಪಾ ಅಂತಂದ್ರೆ ನಿಮಗೆ ಪರಿಸ್ಥಿತಿ ಗೊತ್ತಾಗ್ತದೆ. ಬರೀ ಇಲ್ಲಿ ಕೂತ ಚಂದ ಏ ನಾ ಹೇಳಿನಿ ಅವ್ರಿಗೆ ಹೇಳಿನಿ ಅಲ್ಲ, ಸಂಬಂಧಪಟ್ಟ ಮಂತ್ರಿ ಆಗಲಿ, ಸಂಬಂಧಪಟ್ಟ ಶಾಸಕರಾಗಲಿ, ಜಿಲ್ಲಾಧಿಕಾರಿ ಆಗಲಿ, ತಹಸೀಲ್ದಾರ್ ಸಾಹೇಬ್ರಾಗಲಿ, ಒಟ್ಟರು ದಯವಿಟ್ಟು ನೀವು ಆ ಕೆರೆಗಳಿಗೆ ಬಂದು ನೋಡ್ರಿ. ಆ ಕೆರೆಗಳು ಬಹುಶಃ ನಿಮ್ಗೆ ಎರಡೂ ಕಾಯಿ ಕೈ ಮಾಡಿ ಕರೆ ಅಥವಾ ಬರ್ರಿ ಸಾಹೇಬ್ರ ನೀರು ಹಾಕ್ರಿ ಅಂತೇಳಿ. ಅಟ್ಲೀಸ್ಟ್ ನಿಮ್ಮ ಕೈಲಿ ಆಗಲಿಲ್ಲ ತಪ್ಪ ಅಂದ್ರೆ ದಿನ ಒಂದೊಂದು ಲೀಟ್ರ್ ನೀರು ತಂದ್ರೆ ಹಾಕಿ ಹೋಗಿ ತುಂಬಿಸ್ರಿ.
ಸ
ದಯವಿಟ್ಟು ಏನಪ್ಪಾ ಅಂತಂದ್ರೆ ಇಷ್ಟು ಇಂಥ ಪರಿಸ್ಥಿತಿ ಒಳಗೆ ನೀವು ಅದಿರಪ್ಪ ಅಂತಂದ್ರೆ ಏನಾಗ್ತದೆ, ಕೇವಲ ಏನೂ ಕೇಳತ್ತಿಲ್ಲ ನಿಮ್ಗೆ ರೈತರು. ನೀವನ್ನ ಭಾಳ ದೂರದ ಮತ್ತು ಹಂಗೆ ಏನಾದ್ರು ರೈತರು ಕೂತ್ರೆ ಈ ಮೂಲಕ ನಮಗೆ ತಮಗೆ ಏನಪ್ಪ ಅಂದ್ರೆ ಆಗ್ರಹ ಮಾಡ್ತೀನಿ, ನೀವು ಎರಡು ದಿನದಲ್ಲಿ ಏನಾದ್ರೂ ಈ ಕೆರೆಗಳು ನೀರು ತುಂಬುವಂಥ ಪ್ರಯತ್ನ ಏನೂ ಮಾಡಲಿಲ್ಲಪ್ಪ ಅಂತಂದ್ರೆ ಕನ್ನೂರು ಹಾಗೂ ಮಡಸನಾಳ ಗ್ರಾಮದ ರೈತರು ಒಟ್ಟರು ಕೂಡ ಏನಪ್ಪ ಅಂದ್ರೆ ಡಿ ಸಿ ಆಫೀಸ್ ಮುಂದೆ ಕೂತೇನಪ್ಪ ಅಂತಂದ್ರೆ ನೀವು ಕುರು ಈ ಇದಕ್ಕೆ ಒಂದು ಏನಾದರೂ ಒಂದು ಇತಿಶ್ರೀ ಹಾಡಲಿಲ್ಲಪ್ಪ ಅಂದ್ರೆ ನಾವು ಇಲ್ಲೇ ನಿಮ್ಮ ಡಿ ಸಿ ಆಫೀಸ್ ಮುಂದೆ ಕೂಡ್ತೀವಿ ಅಂತೇಳಿ ನಾ ಆಗ್ರಹ ಮಾಡ್ತೀನಿ.
ಹೆಸರು ರೀ?
ಸತೀಶ್ ಅಶೋಕ್ ಪಾಟೀಲ್, ಜಿಲ್ಲಾ ರೈತ ಸಂಘದ ಸಂಚಾಲಕ.